ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದು ದಿನಾಂಕ 5, SSLC ಪರೀಕ್ಷೆ 3 ಮುಗ್ದಿದೆ. ಕನ್ನಡ ವಿಷಯದಲ್ಲಿ ಯಾರಿಗೆ ಎಷ್ಟು ಅಂಕ ಬರ್ಬೋದು, ಕನ್ನಡ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳೇನು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ತಿಳಿತಾ ಹೋಗೋಣ. ಹಾಗೆ ಅನುತ್ತೀರ್ಣರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಪರೀಕ್ಷೆ 3 ಬರೆದಿದ್ರಿ. ಹಾಗೆ ಯಾರೆಲ್ಲ ವಿದ್ಯಾರ್ಥಿಗಳು ಅಂಕಗಳನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಇದ್ರು ಆ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆ 3 ಬರೆದಿದ್ದೀರಾ. ಇವಾಗ 5ನೇ ತಾರೀಕು ನಡೆದಂತಹ ಕನ್ನಡ ವಿಷಯದ ಪರೀಕ್ಷೆಯ ಕೀ ಉತ್ತರಗಳನ್ನ ಈ ದಿನದ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ.
ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು, ಜುಲೈ 2024-25ರ ಪರೀಕ್ಷೆ 3 ಮಾದರಿ ಉತ್ತರಗಳು ಈ ರೀತಿಯಾಗಿದೆ. ಪ್ರಥಮ ಭಾಷೆ ಕನ್ನಡ. 5ನೇ ತಾರೀಕು ನಡೆದಂತಹ ಕನ್ನಡ ವಿಷಯದ ಪತ್ರಿಕೆಯ ಉತ್ತರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಮೇನ್ ಈ ರೀತಿಯಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ 7. ನಂತರ ಎರಡನೇ ಪ್ರಶ್ನೆ, ಬಲ್ಲೆನೆಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ಸ್ನ ಗಮನಿಸಿ. ಹಾಗೆ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಲೋಪಸಂಧಿ. ನಂತರ ಮೂರನೇ ಪ್ರಶ್ನೆ, ಹಾಡಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಹಾಡಲಿ ಅಂತಕ್ಕಂಥದ್ದು ವಿದ್ಯಾರ್ಥಕಕ್ಕೆ ಸೇರಿದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ, ಬೆಟ್ಟದಾವರೆ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ತತ್ಪುರುಷ ಸಮಾಸ, ಆಪ್ಷನ್ ಬಿ. ನಂತರ ಐದನೇ ಪ್ರಶ್ನೆ, ಸಂಧ್ಯಾ ಪದದ ತದ್ಭವ ರೂಪ. ಸಂಧ್ಯಾ ಪದದ ತದ್ಭವ ರೂಪ ಅಂತ ಹೇಳಿದ್ರೆ ಸಂಜೆ, option D is the right answer. ನಂತರ ಆರನೇ ಪ್ರಶ್ನೆ, ಓಟ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ ಬಿ ಕೃದಂತ ಭಾವನಾಮ. ನಂತರ ಸಂಬಂಧಿ ಪದವನ್ನು ಬರೀತಕ್ಕಂಥದ್ದು, ಬೇಗ ಬೇಗ ಎನ್ನುವುದು ದ್ವಿರುಕ್ತಿಯಾದರೆ ಧೀರ ಶೂರ ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದರೆ ಜೋಡು ನುಡಿ ಅಂತ ಹೇಳಿ ಬರೀಬೇಕು. ಎಂಟನೇ ಪ್ರಶ್ನೆ, ಆಹಾ ಅನ್ನೋದು ಭಾವಸೂಚಕ ಅವ್ಯಯ ಆದರೆ ಚಟ ಚಟ ಎನ್ನುವುದು ಡ್ಯಾಶ್ ಅಂತ ಹೇಳಿ ಕೇಳಿದರೆ ಚಟ ಚಟ ಎನ್ನುವುದು ಅನುಕರಣ ಅವ್ಯಯ. ಒಂಬತ್ತನೇ ಪ್ರಶ್ನೆ, ವ್ಯಾಪಾರಿ ಅನ್ವರ್ಥನಾಮ ಆದರೆ ದೇಶ ಡ್ಯಾಶ್ ಅಂತ ಹೇಳಿ ಕೇಳಿದರೆ ದೇಶ ಅಂತಕ್ಕಂಥದ್ದು ರೂಢನಾಮ. 10ನೇ ಪ್ರಶ್ನೆ, ಲೋಕದಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿಯಾದರೆ ಸಾವಿತ್ರಿಯಿಂದ ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದರೆ ತೃತೀಯ ವಿಭಕ್ತಿ. ನಂತರ ನೋಡಿ ಇಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಹೇಳಿ. ಈ ಪ್ರಶ್ನೆ ಪತ್ರಿಕೆಯ PDF ನಿಮಗೆ ಬೇಕು ಅಂತ ಹೇಳಿದ್ರೆ KSEAB ವೆಬ್ಸೈಟ್ಗೆ ಹೋಗ್ಬಿಟ್ಟು 2025 exam 3 key answer ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಎಲ್ಲ ವಿಷಯದ ಉತ್ತರ ಪತ್ರಿಕೆಗಳು ಬರುತ್ತೆ ನಿಮಗೆ. ಅಲ್ಲಿ ಸಬ್ಜೆಕ್ಟ್ ಕೋಡ್ ಮೇಲೆ ಲಿಂಕ್ ಆಗಿದ್ರೆ ಸಬ್ಜೆಕ್ಟ್ ಕೋಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ PDF ರೂಪದಲ್ಲಿ ಉತ್ತರ ಪತ್ರಿಕೆ ದೊರೆಯುತ್ತೆ ಅಂತೇಳಿ ಹೇಳ್ತಾ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಳ್ವಿಕೆಯ ಕಾಲದಲ್ಲಿ ಬಂದವು. ಅಶೋಕ ಪೈಯವರ ವೃತ್ತಿ ಯಾವುದು? ಅಶೋಕ ಪೈಯವರ ವೃತ್ತಿ ಮನೋವೈದ್ಯರು. ಪ್ರಶ್ನೆ 13, ರಾಹೆಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡದ್ದೇನು? ಉತ್ತರ, ರಾಹೆಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದನು. 14ನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಅಂತ ಹೇಳಿದ್ರೆ ಚೇರಿಂಗ್ ಕ್ರಾಸ್. ನಂತರ 15ನೇ ಪ್ರಶ್ನೆ, ಹಲಗಲಿ ಗುರುತು ಉಳಿಯದಂತಾಯಿತು ಏಕೆ? ಹಲಗಲಿ ಗ್ರಾಮವನ್ನು ಸುಟ್ಟು ಬೂದಿ ಮಾಡಿದ್ದರಿಂದ ಹಲಗಲಿ ಗುರುತು ಉಳಿಯದಂತೆ ಆಯಿತು. 16ನೇ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ದ್ರೋಣನು ತನ್ನ ಮಗನಾದ ಅಶ್ವತ್ಥಾಮನೊಡನೆ ಪರಶುರಾಮರ ಬಳಿಗೆ ಬಂದನು. 17ನೇ ಪ್ರಶ್ನೆ, ಪುಟ್ಟ ಪೋರಿಯಮ್ಮ ಗುಡಿಸಲಿನಲ್ಲಿ ಹೇಗೆ ಮಲಗಿದ್ದಾಳೆ? ಪುಟ್ಟ ಪೋರಿಯಮ್ಮ ಗುಡಿಸಲಿನಲ್ಲಿ ಗೂರುತ್ತಾ ಮಲಗಿದ್ದಾಳೆ. ನಂತರ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನಾನಿಲ್ಲಿ ಉತ್ತರಗಳನ್ನು ಹೇಳ್ತಾ ಹೋಗಲ್ಲ, ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರುತ್ತೆ. ಹಾಗಾಗಿ ಉತ್ತರಗಳನ್ನು ನೀವು ಬರ್ಕೊಳ್ಳೇಬೇಕು, ನೋಡಲೇಬೇಕು ಅಂತ ಹೇಳಿದ್ರೆ ವಿಡಿಯೋವನ್ನು ಪಾಸ್ ಮಾಡಿ ನೀವು ಉತ್ತರವನ್ನು ತಿಳ್ಕೊಬೋದಾಗಿದೆ ಅಂತೇಳಿ ಹೇಳ್ತಾ ಪ್ರಶ್ನೆಗಳನ್ನು ಗಮನಿಸಿ. ಇಲ್ಲಿ 2-3 ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಇದ್ದೀರಾ. ಹಾಗೆಲ್ಲ ಯಾರೆಲ್ಲ ಈ ಬಾರಿ 10th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರೋ ಈ ಎಲ್ಲ ಕ್ವಶನ್ಸ್ನು ಕೂಡ ನಿಮ್ಮ ಕ್ಲಾಸ್ ಬುಕ್ಕಲ್ಲಿ ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ಟಿಕ್ ಮಾಡ್ಕೊಳ್ಳಿ. ಹಾಗೆಯೇ ಅದ್ರ ಜೊತೆಗೆ ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ತೊಗೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಹೇಳಬಲ್ಲೆ. ನಂತರ ನೋಡಿ, ಇಲ್ಲಿ ಕವಿ ಪರಿಚಯವನ್ನು ಕೊಟ್ಟಿದ್ದಾರೆ. ದೇವನೂರ ಮಹಾದೇವ. ದೇವನೂರ ಮಹಾದೇವ ಇವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನವರು. ಇವರು ಸಾಮಾನ್ಯ ಶಕ 1948ರಲ್ಲಿ ಜನಿಸಿದರು. ಶ್ರೀಯುತರು ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ನೋಡು ಮತ್ತು ಕೂಡು, ಎದೆಗೆ ಬಿದ್ದ ಅಕ್ಷರ, ಕುಸುಮ ಬಾಲೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಭಾಷಾ ಪರಿಷತ್ನ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಮತ್ತೊಬ್ಬ ಕವಿಯ ಪರಿಚಯವನ್ನು ಕೊಟ್ಟಿದ್ದಾರೆ, GS Shivarudrappa. GS Shivarudrappa ಎಂದೇ ಪ್ರಸಿದ್ಧರಾಗಿರುವ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಇವರು ಸಾಮಾನ್ಯ ಶಕ 1926ರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಜನಿಸಿದರು. ಶ್ರೀಯುತರು ಸಾಮಗಾನ, ಚಲುವು ಒಲುವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ಎದೆ ತುಂಬಿ ಹಾಡಿದೆನು, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ, ಕಾವ್ಯಾರ್ಥ ಚಿಂತನ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪುರಸ್ಕಾರ, ಗೌರವ ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ. ನೋಡಿ, ಇಲ್ಲಿ ನಂತರ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೌರವೇಂದ್ರನ ಕೊಂದೆ ನೀನು ಪದ್ಯವನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನು ಹೇಳೈ ಕರ್ಣ, ಚಿತ್ತಗ್ಲಾನಿ ಯಾವುದು, ಮನಕ್ಕೆ ಕುಂತಿ ಸೂನುಗಳ ಬೆಸೆ ಕೈಸಿಕೊಂಬುದು ಸೇರದೆ ನಿನಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನು ನೀಟಾಗಿ ಬರ್ಕೊಂಡು ಪ್ರಸ್ತಾರವನ್ನು ಹಾಕಿದ್ದೀರಾ ಅಂತೇಳಿ ಅಂದ್ಕೊಳ್ತೇನೆ. ಮೊದಲನೇ ಸಾಲಿನಲ್ಲಿ 14 ಮಾತ್ರೆ, ಎರಡನೇ ಸಾಲಿನಲ್ಲಿ 14 ಮಾತ್ರೆ, ನಂತರ ಮೂರನೇ ಸಾಲಿನಲ್ಲಿ 21 + 2, ಒಟ್ಟು 23 ಮಾತ್ರೆಗಳು ಬರೋದ್ರಿಂದ ಇದು ಭಾಮಿನಿ ಷಟ್ಪದಿ ಅಂತ ಹೇಳಿ ಬರೀಬೇಕು. ನಂತರ ನೋಡಿ, ಇಲ್ಲಿ ಅಲಂಕಾರವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ತುಂಬಾ ಈಸಿಯಾಗಿದೆ. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಇಲ್ಲಿ ನೋಡಿ, ಅಲಂಕಾರದ ಹೆಸರು ಉಪಮಾ ಅಲಂಕಾರ. ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರ್ತಕ್ಕಂಥ ಹೋಲಿಕೆಯನ್ನು ಹೇಳೋದೇ ಉಪಮಾ ಅಲಂಕಾರ. ಸಮನ್ವಯ ಗೀಜಗನ ಗೂಡುಗಳು ಉಪಮೇಯ, ಉಪಮಾನ ತೊಟ್ಟಿಲು, ಉಪಮವಾಚಕ ಅಂತೆ ಸಮಾನ ಧರ್ಮ ತೂಗಾಡುವುದು. ಇಲ್ಲಿ ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕ ಪದವಾಗಿದ್ದು ತೂಗಾಡುತ್ತಿದ್ದವು ಎಂಬುದು ಸಮಾನ ಧರ್ಮ ಆಗಿರುವುದರಿಂದ ಇದು ಉಪಮಾಲಂಕಾರ ಅಂತ ಹೇಳಿ ಬರೀಬೇಕು. ನಂತರ ನೋಡಿ, ಇಲ್ಲಿ ಗಾದೆಯನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಂತರ ಇದಾದ ನಂತರ ಸಂದರ್ಭ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯವನ್ನು DS Jayappa Gowda ಅವರು ಬರೆದಿರ್ತಕ್ಕಂತಹ ಭಾಗ್ಯಶಿಲ್ಪಿಗಳು ಪಾಠದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಸ್ವಾರಸ್ಯ, ಆಯ್ಕೆ ಎಲ್ಲವೂ ಸರಿಯಾಗಿದ್ದರೆ 3 ಅಂಕಗಳು ಸಿಗುತ್ತೆ. ಅಮ್ಮ ನಾನು ಓರ್ವ ಡಾಕ್ಟರ್, ನಾನು ಆಕೆಯನ್ನು ಪರೀಕ್ಷಿಸಲೇ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ಬರೆದಿರ್ತಕ್ಕಂತಹ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎನ್ನೋ ಗದ್ಯಪಾಠದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ನಂತರ ನೋಡಿ, ಇಲ್ಲಿ ಮನೆಗೆ ಬಾ ಅಣ್ಣಯ್ಯ ಪರಿಕಿಸುವ ಮುನ್ನ, ಪೂತಿ ನರಸಿಂಹಾಚಾರ್ಯ ಅವರು ಬರೆದಿರ್ತಕ್ಕಂತಹ ಶಬರಿ ಗೀತನಾಟಕದಿಂದ ಆಯ್ದಂತಹ ಶಬರಿ ಪಾಠದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ನಂತರ ಸಂದರ್ಭದ ವಾಕ್ಯ ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್, ಕುವೆಂಪು ಅವರು ಬರೆದಿರ್ತಕ್ಕಂತಹ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಂಡಂತಹ ಹಸುರು ಎನ್ನುವ ಪದ್ಯದ ಸಾಲು ಇದಾಗಿದೆ. ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ ಮುಂದ ನಮಗ ಘೋರ, ಈ ವಾಕ್ಯವನ್ನು ಗದಗಿ ಮಠ ಅವರು ಸಂಪಾದಿಸಿರ್ತಕ್ಕಂತಹ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಪದ್ಯದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ನಂತರ ನೋಡಿ, ಇಲ್ಲಿ ಅರಸುಗಳ ವಾಜಿಯಂ ಬಿಡು, ಲಕ್ಷ್ಮೀಶ ಕವಿ ಬರೆದಿರ್ತಕ್ಕಂತಹ ಜೈಮಿನಿ ಭಾರತ ಕಾವ್ಯದಿಂದ ಆಯ್ಕೊಂಡಂತಹ ವೀರಲವ ಎನ್ನುವ ಪದ್ಯದಿಂದ ಈ ಒಂದು ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಪದ್ಯ ಇಲ್ಲಿ ಛಲಮೆನೆ ಬರೆವೆಂ ಪದ್ಯವನ್ನು ಕೊಟ್ಟಿರೋದನ್ನ ನೋಡ್ಬೋದು. ನೆಲ ಕಿರಿವೆನೆಂದು ಬಗೆದಿನೆ ಛಲ ಕಿರಿವೆಂ ಪಾಂಡು ಸುತರೋಳ್ ಈ ನೆಲನಿದು ಪಾಳ್ನೆಲ ನನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪ್ಪೆನೆ. ನಂತರ ನೋಡಿ, ಪುಟ್ಟಿದ ನೂರ್ವರಂ ಎನ್ನೊಡ ಹುಟ್ಟಿದ ನೂರ್ವರಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದೊಳ್ದುದು ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲಮನೆ ಮೆರೆವೆಂ. ನಂತರ ನೋಡಿ ಇಲ್ಲಿ ಸಾರಾಂಶ ಬರೆಯೋದಕ್ಕೆ ಇಲ್ಲಿ ಕೊರಳ ಸೆರೆ ಹಿಗ್ಗಿದವು ದೃಗಜಲ ಉರವಣಿಸಿ ಕಡು ನೊಂದನ ಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ ಹರಿಯ ಹಾಗೆ ಹೊಗೆದೋರ ದುರುಹದೆ ಬರಿದೇ ಹೋಹುದೇ ತನ್ನ ವಂಶವನರ್ಹು ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ನೋಡಿ ಇಲ್ಲಿ ಕೌರವೇಂದ್ರನ ಕೊಂದೆ ನೀನು ಕುಮಾರವ್ಯಾಸ ಕವಿ ಬರೆದಿರ್ತಕ್ಕಂಥದ್ದು. ನಂತರ ಇದಾದ ನಂತರ ಇಲ್ಲಿ 8-10 ವಾಕ್ಯದಲ್ಲಿ ಉತ್ತರಿಸಿಕೊಟ್ಟಿದ್ದಾರೆ. ಸಪ್ತ ವ್ಯಸನಿಗಳಾಗಿದ್ದಂತಹ ಅಗ್ನಿಭೂತಿ ಮತ್ತು ವಾಯುಭೂತಿ ಪಂಡಿತರಾದಂತಹ ಬಗೆಯನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗೆ ಅದೇ ಪಾಠದ ಮತ್ತೊಂದು ಪ್ರಶ್ನೆ ಇದೆ. ಇನ್ನು ನಂತರ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಪದ್ಯದ ಸಾರಾಂಶ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದೇ ಪದ್ಯದ ಮತ್ತೊಂದು ಪ್ರಶ್ನೆ ಇಲ್ಲಿದೆ. ಸೊ ಇದಾದ ನಂತರದ ಮೇನನ್ನು ನಾವು ನೋಡೋದಾದರೆ ಅಪಠಿತ ಗದ್ಯ ಇದೆ. ಕೊಟ್ಟಿರ್ತಕ್ಕಂಥ ಪ್ಯಾರಾಗ್ರಾಫನ್ನ ಓದ್ಕೊಂಡು ಆನ್ಸರನ್ನು ಬರೀತಕ್ಕಂಥದ್ದು. 2 ಅಂಕಗಳಿಗೆ ಒಂದು ಪ್ರಶ್ನೆ ಇರೋದ್ರಿಂದ ನೀವು ಕಂಪಲ್ಸರಿ ಅಷ್ಟು ಆನ್ಸರ್ನ ಬರೆದಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೇನೆ. ನಂತರದ ಮೇನನ್ನು ನೋಡೋದಾದರೆ ಪತ್ರಲೇಖನ ಇದೆ. ಪತ್ರಲೇಖನ ಈಗಾಗಲೇ ಯಾವ ರೀತಿ ಬರೆಯೋದು ಅಂತ ಕೂಡ ನಿಮಗೆ ಗೊತ್ತು, ಬರೆದಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೇನೆ. ಇನ್ನು ಕೊನೆಯದಾಗಿ ಪ್ರಬಂಧ ಇದೆ. ಇಲ್ಲಿ ನೋಡಿ, ಪ್ರಬಂಧಕ್ಕೆ ರಾಷ್ಟ್ರೀಯ ಭಾವೈಕ್ಯ ಮತ್ತು ಶಾಲೆಯಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು 10ನೇ ತರಗತಿ ಪರೀಕ್ಷೆ 3ಕ್ಕೆ ಸಂಬಂಧಿಸಿದಂತೆ ಮಾದರಿ ಉತ್ತರಗಳ ಪತ್ರಿಕೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.